ಈಗಾಗಲೇ ಅಡ್ವಾಣಿ, ಮಾಜಿ ಉಪಪ್ರಧಾನಿ ಅಡ್ವಾಣಿ ಅವರು ಕೂಡ ಸಾಕಷ್ಟು ದಿನಗಳ ಬಳಿಕ ಮಾತನಾಡಿದ್ದಾರೆ. ಅದರಲ್ಲೂ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲ ಬಾರಿಗೆ ಮಾತನಾಡಿರುವಂಥ ಅಡ್ವಾಣಿ ಈ ಒಂದು ಸಂದರ್ಭದಲ್ಲಿ ಮೋದಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಯನ್ನ, ಕಂಗ್ರ್ಯಾಚುಲೇಷನ್ ಅನ್ನ ಹೇಳಿದ್ದಾರೆ. ಯಾಕೆಂದ್ರೆ ಈ ಒಂದು ಕಾರ್ಯಕ್ರಮ ಇದೆ, ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರೋದು ನನ್ನ ಜೀವನದಲ್ಲಿ ನಡೀತಾ ಇರುವಂಥ ಅಪರೂಪದ ಮತ್ತು ವಿಶೇಷವಾದಂಥ ಘಟನೆ ಅನ್ನುವಂಥ ಮಾತನ್ನ ಅಡ್ವಾಣಿ ಹೇಳಿದ್ದಾರೆ. ಹಿಂದೆ ತೊಂಬತ್ತರ ದಶಕದಲ್ಲಿ ರಥಯಾತ್ರೆ ಅಥವಾ ರಾಮ ಮಂದಿರ ಅಯೋಧ್ಯ ಆಂದೋಲನ ಏನಿತ್ತು ಅದರ ಉಸ್ತುವಾರಿಯನ್ನ ನೇರವಾಗಿ ಅಡ್ವಾಣಿ ಅವರೇ ವಹಿಸ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಸಪೋರ್ಟಿವ್ ಆ್ಯಕ್ಟನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡ್ತಿದ್ದಾರೆ. ಆದರೆ ಇವತ್ತು ಅವರು ಕಾಲದ ಹೊಡೆತದಲ್ಲಿ, ಇನ್ಫ್ಯಾಕ್ಟ್ ಕಾಲ ಆ ಕಾಲದ ಚಕ್ರ ಉಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ಉಪಪ್ರಧಾನಿಯಾಗಿದ್ದಂಥ ಅಡ್ವಾಣಿ ಅವರು ಈಗ ಬದಿಗೆ ಸರಿದಿದ್ರೆ ನೇರವಾಗಿ ಪ್ರಧಾನಮಂತ್ರಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡ್ತಾ ಅಡ್ವಾಣಿ ಅವರು, ರಾಮನೇ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಆಯ್ಕೆ ಮಾಡಿದ್ದಾನೆ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ. ನಾನೇನಿದ್ರು ಕೂಡ ಈ ರಥದ ಸಾರಥಿಯಾಗಿದ್ದೆ ಅಷ್ಟೇ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡ್ತಾ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಿದ್ದಾರೆ. ಒಂದು ವಿಶೇಷವಾದಂಥ ದಿನ, ಒಂದು ವಿಶೇಷವಾದಂಥ ಕ್ಷಣ, ನನ್ನ ಬದುಕಿನ ಹೋರಾಟದ ದಿನಗಳನ್ನ ಮತ್ತೆ ಮೆಲುಕು ಹಾಕ್ತಾ ನೋಡೋದಾದ್ರೆ ಈ ಒಂದು ಘಟನೆ ಏನಾಗ್ತಾ ಇದೆ ಅಥವಾ ಈ ಒಂದು ಕಾರ್ಯಕ್ರಮ ಏನಿದೆ, ಉದ್ಘಾಟನಾ ಕಾರ್ಯಕ್ರಮ ಅಥವಾ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಅತ್ಯಂತ ಬಹುದೊಡ್ಡ ಸಂತದ ಸಂತೋಷದ ಕ್ಷಣಗಳು ಅನ್ನುವಂಥ ಮಾತನ್ನ ಅಡ್ವಾಣಿ ಹೇಳ್ತಾ ಇದ್ದಾರೆ.